mysuru ಇನ ಹಾಲಿ ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ಮಿಸ್ ಆಗಿದೆ. ಯದುವೀರ್ಗೆ ಬಿಜೆಪಿ ಮಣೆ ಹಾಕಿದೆ. ಪ್ರತಾಪ್ ಸಿಂಹಗೆ ಟಿಕೆಟ್ ನೀಡದಿದ್ದಕ್ಕೆ ಬಿಜೆಪಿಯಲ್ಲಿ ಅಸಮಾಧಾನ ಶುರುವಾಗಿದೆ. ಈ ಅಸಮಾಧಾನವನ್ನ ಅಸ್ತ್ರ ಮಾಡಿಕೊಳ್ಳಿಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಕಾಂಗ್ರೆಸ್ ಅದಕ್ಕಾಗಿ ಒಂದು ಮೆಗಾ ಪ್ಲಾನ್ ಅನ್ನ ರೆಡಿ ಮಾಡಿಕೊಳ್ತಾ ಇದೆ. Yaduveer ಒಡೆಯರ್ ಅವರ ವಿರುದ್ಧ ಯಾರನ್ನ ಕಣಕ್ಕಿಳಿಸಿದ್ರೆ ಸೂಕ್ತ? ಬಿಜೆಪಿ ನಾಯಕರ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸ್ತಾ ಇದೆ ಕಾಂಗ್ರೆಸ್. ಕಾಂಗ್ರೆಸ್ನಿಂದ ಸೂರಜ್ ಹೆಗಡೆ. ಯಾರು ಈ ಸೂರಜ್ ಹೆಗಡೆ ಅಂತ ನೋಡೋದಾದ್ರೆ ದಿವಂಗತ ದೇವರಾಜ್ ಅರಸು ಅವರ ಮೊಮ್ಮಗ ಸೂರಜ್ ಹೆಗಡೆ ಅಭ್ಯರ್ಥಿಯಾದರೆ ಕಾಂಗ್ರೆಸ್ಗೆ ಲಾಭದ ನಿರೀಕ್ಷೆ ಇದೆ. ದೇವರಾಜ್ ಅರಸು ಅವರ ಹೆಸರು ಇದೆಯಲ್ಲ, ಅದು ಅಜರಾಮರ ಕರ್ನಾಟಕದ ಇತಿಹಾಸದಲ್ಲಿ. ಅದು mysuru ಇನ ಪಾಲಿಗಂತೂ ದೇವರಾಜ್ ಅರಸು ಯಾವತ್ತೂ ಕೂಡ ಶಾಶ್ವತವಾಗಿ ನೆಲೆಗೊಳ್ಳಬಲ್ಲಂಥ ಹೆಸರು. ಹೀಗಾಗಿ ದೇವರಾಜ್ ಅರಸು ಅವರ ಅಭಿಮಾನದ ಲಾಭ ಈ ಬಾರಿಯ ಚುನಾವಣೆಯಲ್ಲಿ ಸಿಗಬಹುದು ಅನ್ನೋ ಲೆಕ್ಕಾಚಾರ ಕಾಂಗ್ರೆಸ್ ಇಟ್ಕೊಂಡಿದೆ. ಹೀಗಾಗಿ ಸೂರಜ್ ಹೆಗಡೆ ಅವರನ್ನ ಕಣಕ್ಕಿಳಿಸುವ ಪ್ಲಾನ್ ಕಾಂಗ್ರೆಸ್ಸಿಂದಾಗಿದೆ. ಬಟ್ ಇದೇ ಅಂತಿಮ ಅಂತ ಹೇಳಲಿಕ್ಕೆ ಆಗೋದಿಲ್ಲ. mysuru ಇಗೆ ಹೇಗೆ ಒಡೆಯರವರ ಸಂಸ್ಥಾನದ ಕುಟುಂಬ ಎಷ್ಟು ಪ್ರಭಾವಿಯಾಗಿದೆಯೋ, ಅರಸೊತ್ತಿಗೆ ಇದ್ದಂಥ ಸಂದರ್ಭದಲ್ಲಿ, ಪ್ರಜಾಪ್ರಭುತ್ವಕ್ಕೆ ಬಂದ ನಂತರದಲ್ಲಿ, ಸ್ವಾತಂತ್ರ್ಯ ನಂತರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಪ್ರಬಲವಾದಂಥ ಪ್ರಾಮಾಣಿಕ ನಿಷ್ಠೆ, ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ದಿವಂಗತ ದೇವರಾಜ್ ಅರಸು ಅವರನ್ನು ಶಾಶ್ವತವಾಗಿ ನೆನಪಿಸಿಕೊಳ್ಳುವಂಥ ಜಿಲ್ಲೆ, ರಾಜ್ಯ ಇದು. ಹೀಗಾಗಿ ಅರಸು ಮನೆತನ, ಒಡೆಯರ್ ಮನೆತನ ಒಂದು ಕಡೆ ಆದರೆ, ಇನ್ನೊಂದು ಕಡೆ ದೇವರಾಜ್ ಅರಸು ಅವರ ಮನೆಯ ಕುಡಿಯೊಂದು ಚುನಾವಣೆಗೆ ನಿಲ್ಲುವಂಥ ಸಾಧ್ಯತೆಗಳು ದಟ್ಟವಾಗ್ತಾ ಇದ್ದಾವೆ. ಯದುವಂಶದ ಕುಡಿ, ದೇವರಾಜ ಅರಸು ವಂಶದ ಕುಡಿ, ಇಲ್ಲಿ ಇಬ್ಬರ ಮಧ್ಯೆ ಫೈಟ್ ಏರ್ಪಡುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಇಲ್ಲಿವರೆಗೂ ಕೂಡ ಕಾಂಗ್ರೆಸ್ ಸೂರಜ್ ಹೆಗಡೆ ಅವರೇ ಅಭ್ಯರ್ಥಿ ಅಂತ ಖಚಿತಪಡಿಸಿಲ್ಲ. ಆದರೆ ಈ ರೀತಿ ಲೆಕ್ಕಾಚಾರಗಳಂತೂ ಬಹಳ ಜೋರಾಗಿ ಓಡಾಡ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪುನೀತ್ ನೀಡ್ತಾರೆ. ಪುನೀತ್, ಸೂರಜ್ ಹೆಗಡೆ ಸ್ಪರ್ಧೆ, ಅನೇಕ ಲೆಕ್ಕಾಚಾರಗಳಿದೆ, ಒಂದು ಪ್ರಬಲವಾದ ಮನೆತನ ಎರಡೂ ಕೂಡ. ಅರಸೊತ್ತಿಗೆಯಲ್ಲಿ ಒಡೆಯರವರ ಮನೆತನ, ಪ್ರಜಾಪ್ರಭುತ್ವದಲ್ಲಿ ದೇವರಾಜ ಅರಸು ಮನೆತನ. ಆ ಎರಡು ಮನೆತನಗಳ ಮಧ್ಯೆ ಫೈಟ್ ಏರ್ಪಟ್ಟರೆ ಹೇಗೆ ಕಾಣಿಸುತ್ತೆ mysuru ಇನ ಲೋಕಸಭಾ ಕ್ಷೇತ್ರ ಅಂತ?
ಮುಖ್ಯವಾಗಿ ಬಿಜೆಪಿ ಪಕ್ಷದಲ್ಲಿ ಅಭ್ಯರ್ಥಿ ಯಾರಾಗ್ತಾರೆ, ಹಾಲಿ ಸಂಸದರಾಗ್ತಾರಾ ಅಥವಾ Yaduveer ಅವರು ಆಗ್ತಾರಾ ಅನ್ನೋ ಒಂದು ಸಾಕಷ್ಟು ವಿಷಯಗಳೇನಿದ್ವು. ಇದರಲ್ಲಿ ಈಗಾಗಲೇ prathap simha ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಜೊತೆಗೆ ರಾಜವಂಶಸ್ಥ Yaduveer ಒಡೆಯರ್ ಅವರಿಗೆ ಟಿಕೆಟ್ ಅನ್ನ ನೀಡಲಾಗಿರ್ತಕ್ಕಂಥದ್ದು. ಹೀಗಾಗಿ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ Yaduveer ಅವರ ಎದುರಿಗೆ ಕಾಂಗ್ರೆಸ್ನಲ್ಲಿ ಪ್ರಬಲವಾದಂತಹ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವಂತಹ ಒಂದು ಪ್ರಯತ್ನ ಈಗ ನಡೀತಾ ಇರತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಆಕಾಂಕ್ಷಿಗಳೇನಿದ್ರು ಅವರಲ್ಲಿ ಬಹಳಷ್ಟು ಜನ Yaduveer ಅವರು ಬಿಜೆಪಿಯ ಅಭ್ಯರ್ಥಿ ಅಂದ ತಕ್ಷಣ ಈಗಾಗಲೇ ಸ್ಪರ್ಧೆಯನ್ನ ಮಾಡ್ಲಿಕ್ಕೆ ಹಿಂದೇಟನ್ನ ಹಾಕಿರ್ತಕ್ಕಂಥದ್ದು. ಹೀಗಾಗಿ ಪ್ರಬಲ ಅಭ್ಯರ್ಥಿಗಾಗಿ ಹುಡುಕಾಟವನ್ನು ನಡೆಸಿರುವಂತಹ ಕಾಂಗ್ರೆಸ್ ಏನಿದೆ, ಈ ಕಾಂಗ್ರೆಸ್ ಪ್ರಮುಖವಾಗಿ ಏನು mysuru ಭಾಗದಲ್ಲಿ ಅದರಲ್ಲೂ ಕೂಡ ಸತತ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಅಂದ್ರೆ ದೇವರಾಜ ಅರಸು ಅವರೇನೋ mysuru ಭಾಗದಲ್ಲಿ ಹೆಚ್ಚಿನದಾಗಿ ಗುರುತಿಸಿಕೊಂಡಿದ್ರು. ಇಲ್ಲಿ ಪ್ರಬಲವಾದಂತಹ ನಾಯಕರಾಗಿ ಅವರು ರಾಜ್ಯವನ್ನು ಆಳದಂತದ್ದಿರಬಹುದು, ಜೊತೆಗೆ ಇಲ್ಲಿ ಆ mysuru ಭಾಗದಲ್ಲಿ ಅಭಿವೃದ್ಧಿ ಮಾಡಿರ್ತಕ್ಕಂಥ ಕೆಲಸ ಇರಬಹುದು, ಜೊತೆಗೆ ಅವರ ಒಂದು ಹೆಸರು ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅವರ ಮೊಮ್ಮಗನನ್ನ ಕಣಕ್ಕಿಳಿಸುವಂತಹ ಒಂದು ತಂತ್ರಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ Yaduveer ಒಡೆಯರ್ ಅವರನ್ನ ಮಣಿಸಬೇಕು ಅಂತ ಹೇಳಿದ್ರೆ ಪ್ರಬಲವಾದಂತಹ ಅಭ್ಯರ್ಥಿ ಆಗ್ಲೇಬೇಕು, ಇಲ್ವಾದ್ರೆ ಆ ಕಾಂಗ್ರೆಸ್ಗೆ ಕಷ್ಟವಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ತಂತ್ರವನ್ನ ಹೆಣೆದಿರುವಂತಹ ಕಾಂಗ್ರೆಸ್ ಇದೀಗ ದೇವರಾಜ ಅರಸು ಅವರ ಮೊಮ್ಮಗ ಸೂರಜ್ ಹೆಗಡೆ ಅವರಿಗೆ ಮಣೆ ಹಾಕುವಂತಹ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಸೂರಜ್ ಹೆಗಡೆ ಆದಂತಹ ಸಂದರ್ಭದಲ್ಲಿ ದೇವರಾಜ ಅರಸು ಅವರ ಒಂದು ಹೆಸರೇನಿದೆ ಇದು ಹೆಚ್ಚಿನದಾಗಿ ಲಾಭದಾಯಕವಾಗುತ್ತೆ. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ವರ್ಚಸ್ಸು ಕೂಡ ಹೆಚ್ಚಿನದಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಆ ಪೈಪೋಟಿ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕ ಕಾಂಗ್ರೆಸ್ ಅನ್ನು ಕೂಡ ಗೆಲ್ಲಿಸುವಂತಹ ಒಂದು ಪ್ರಯತ್ನವನ್ನು ಮಾಡಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದೀಗ ಸೂರಜ್ ಹೆಗಡೆ ಅವರಿಗೆ ಏನು ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡ್ಲಿಕ್ಕೆ ಸಾಕಷ್ಟು ತಂತ್ರವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಒಂದು ಕಡೆ ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ನಲ್ಲಿ ಇದ್ದಂತಹ 16 ಜನ ಆಕಾಂಕ್ಷಿಗಳೇನಿದ್ರು ಅದರಲ್ಲಿ ಬಹಳಷ್ಟು ಜನ ಈಗಾಗಲೇ ಮುಖ್ಯವಾಗಿ ನಾನು ಏನು Yaduveer ಒಡೆಯರ್ ಅವರು ಬಿಜೆಪಿ ಅಭ್ಯರ್ಥಿ ಅಂತ ಘೋಷಣೆ ಆಗ್ತಿದ್ದಂತೆ ಅವರು ಹಿಂದೇಟನ್ನ ಹಾಕಿರ್ತಕ್ಕಂಥದ್ದು ಸ್ಪರ್ಧೆಯನ್ನ ಮಾಡ್ಲಿಕ್ಕೆ. ಹೀಗಾಗಿ ಸೂರಜ್ ಹೆಗಡೆ ಪ್ರಬಲವಾದಂತಹ ಅಭ್ಯರ್ಥಿ ಆಗ್ತಾರೆ ಅನ್ನೋ ಒಂದು ಲೆಕ್ಕಾಚಾರವನ್ನ ಹಾಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಇದೀಗ ಸೂರಜ್ ಹೆಗಡೆ ಅವರನ್ನ ಅಭ್ಯರ್ಥಿಯನ್ನಾಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ತಮ್ಮದೇ ಆದಂತಹ ಬದ್ಧತೆ ಜೊತೆಗೆ ಐಡಿಯಾಲಜಿ ಹೊಂದಿರತಕ್ಕಂತ ಕಾಂಗ್ರೆಸ್ನಲ್ಲಿ ಲೀಡರ್ ಏನಿದ್ದಾರೆ ಆ ಸೂರಜ್ ಹೆಗಡೆ ಈಗಾಗಲೇ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಆ ಒಂದು ಸಂದರ್ಭ ಈಗ ಹೆಚ್ಚಿನದಾಗಿ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮಾಜಿ ಸಿಎಂ ದಿವಂಗತ ದೇವರಾಜ ಅರಸು ಅವರ ಒಂದು ಹೆಸರು ಜೊತೆಗೆ ಅವರ ಮೊಮ್ಮಗ ಅನ್ನೋ ಒಂದು ಖ್ಯಾತಿಯನ್ನ ಬಳಸಿಕೊಳ್ಳುವ ಮುಖಾಂತರ ಇಲ್ಲಿ ಬಿಜೆಪಿಗೆ ಪ್ರಬಲವಾದಂತಹ ಪೈಪೋಟಿಯನ್ನ ಕೊಡ್ಲಿಕ್ಕೆ ಕಾಂಗ್ರೆಸ್ ಪ್ರಮುಖವಾದಂತಹ ಪ್ರಯತ್ನವನ್ನು ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇದನ್ನ ಬಹಳ ಮುಖ್ಯವಾಗಿ ದೇವರಾಜ ಅರಸು ಅವರ ಒಂದು ಹೆಸರನ್ನ ನೋಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರೆ ಹಿಂದೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು 1991ರಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಅವರು ಕಣಕ್ಕಿಳಿತಾರೆ. ಆ ಒಂದು ಸಂದರ್ಭದಲ್ಲಿ ದೇವರಾಜ ಅರಸು ಅವರ ಪುತ್ರಿ ಚಂದ್ರಪ್ರಭಾ ಅರಸು ಅವರು ಆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರನ್ನೇ ಸೋಲಿಸಿದ್ರು. ಹೀಗಾಗಿ ಈ ಒಂದು ಐಡಿಯಾಲಜಿ ಇಲ್ಲಿ ವರ್ಕೌಟ್ ಆಗುತ್ತಾ ಅನ್ನೋ ಒಂದು ನಿಟ್ಟಿನಲ್ಲಿ ದೇವರಾಜ ಅರಸು ಅವರ ಮೊಮ್ಮಗನಿಗೆ ಗಾಳ ಹಾಕುವಂತ ಒಂದು ಕೆಲಸಕ್ಕೆ ಇದೀಗ ಕಾಂಗ್ರೆಸ್ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ದೇವರಾಜ ಅರಸು ಅವರ ಮೊಮ್ಮಗನನ್ನ ಕಣಕ್ಕಿಳಿಸುವ ಮುಖಾಂತರ ಈ ಒಂದು ಈ ಒಂದು mysuru ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರ ಏನಿದೆ ಇದನ್ನ ಗೆಲ್ಲುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಖಚಿತವಾದಂತಹ ಅಂದ್ರೆ Yaduveer ಅವರನ್ನ ಸೋಲಿಸ್ಲಿಕ್ಕೆ ಇದು ಹೆಚ್ಚಿನದಾಗಿ ಲಾಭದಾಯಕವಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಲೆಕ್ಕಾಚಾರವನ್ನ ಕಾಂಗ್ರೆಸ್ ಹಾಕಿದೆ. ಇದು ಎಷ್ಟರ ಮಟ್ಟಿಗೆ ಲಾಭವನ್ನು ಕೊಡುತ್ತೆ, ಅವರೇ ಅಭ್ಯರ್ಥಿ ಆಗ್ತಾರಾ ಅಥವಾ ಇನ್ನುಳಿದಂತಹ 16 ಆಕಾಂಕ್ಷಿಗಳೇನಿದ್ದಾರೆ ಅದರಲ್ಲಿ ಯಾರಾದರೂ ಒಬ್ಬರನ್ನು ಗುರುತಿಸುವಂತಹ ಒಂದು ಕೆಲಸ ಆಗುತ್ತಾ? ಆದ್ರೆ ಈಗ ಪ್ರಮುಖವಾಗಿರ್ತಕ್ಕಂತಹ ಒಂದು ಹೆಸರು ಸೂರಜ್ ಹೆಗ್ಡೆ, ದಿವಂಗತ ದೇವರಾಜ ಅರಸು ಅವರ ಒಂದು ಹೆಸರನ್ನ ಜೊತೆಗೆ ಅವರ ಮೊಮ್ಮಗ ಅನ್ನೋ ಒಂದು ಖ್ಯಾತಿ ಇರತಕ್ಕಂತ ಒಂದು ಹಿನ್ನೆಲೆಯಲ್ಲಿ Yaduveer ಒಡೆಯರ್ ಅವರ ಎದುರಿಗೆ ಅವರನ್ನ ಅಭ್ಯರ್ಥಿಯನ್ನಾಗಿಸುವಂತಹ ಒಂದು ತಂತ್ರ ಈಗ ನಡೀತಾ ಇರ್ತಕ್ಕಂಥದ್ದು. ದಶರಥ್.
Thank you Puneeth ನಿಮ್ಮೆಲ್ಲ ಮಾಹಿತಿಗೆ.